ನಮಸ್ಕಾರ ವೀಕ್ಷಕರೇ, ಕೋಟೂರ್ ಶಂಕರಯ್ಯ FINISH ಎನ್ನುವ ಈ ಕ್ರೈಮ್ ಸ್ಟೋರಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಧಾರವಾಡದ ಬಳಿ ಕೋಟೂರ್ ಅಂತ ಬರ್ತದೆ. ಅಲ್ಲಿ ಶಂಕರಯ್ಯ ಪಂಚಯ್ಯ ಮಠಪತಿ ಅಂತ ಹೇಳಿ ಅವರ ಕೊಲೆಯಾಗಿದೆ. ಸಂಜೆ ಅವರು ಕೂತ್ಕೊಂಡಾಗ ಆರು ಆರೂವರೆ ಸುಮಾರು ಕೂತ್ಕೊಂಡಾಗ ಆ ಸಿ ಸಿ ಟಿ ವಿ ದೃಶ್ಯವನ್ನ ನೀವು ನೋಡ್ಬೋದು. ಇಬ್ಬರು ಬರ್ತಾರೆ. ಅದರಲ್ಲಿ ಅವರು ಹೆಂಡತಿ ಹಾಗೂ ಮಗ ಹೇಳಿರೋ ಪ್ರಕಾರ ದೀಪಕ್ ಕಮ್ಮಾರ್ ಅಂತ ಹೇಳಿ, ನಾಗರಾಜ್ ಗಾಣಿಗೇರ್ ಅಂತ ಹೇಳಿ. ಈ ಮುಂಚೆ ಅಲ್ಲಿ ಆ ಊರಲ್ಲೇ ಒಂದು ಕೊಲೆ ಆಗಿತ್ತು, ಪ್ರವೀಣ್ ಅಂತ ಹೇಳಿ. ಆ ಕೇಸ್ನಲ್ಲಿ ಈಗೇನ್ ಮರ್ಡರ್ ಆಗಿದಾರಲ್ಲ, ಇವರು ಆರೋಪಿಯಾಗಿದ್ರು. ಇನ್ನು ಕೆಲವರು ಜೈಲಿನಲ್ಲೇ ಇದ್ದಾರೆ. ಇವರು ಹೊರಗಡೆ ಬಂದಿದ್ದು ಜಾಮೀನ್ ಮೇಲೆ. ಇವತ್ತು ಶಿವನ ಪಾದ ಸೇರಿದ. ಈಗ ಎಲ್ಲ ದೃಶ್ಯಗಳನ್ನ ಜೊತೆಗೆ ಸಿ ಸಿ ಟಿ ವಿ ಫುಟೇಜನ್ನ ಪತ್ನಿ ಹಾಗೆ ಮಗ ಏನ್ ಮಾತಾಡಿದ್ದಾರೆ, ಯಾಕಂದ್ರೆ ಮಗ ಜಸ್ಟ್ ಮಿಸ್ ಆಗಿದ್ದಾನ ಅಂತ ಹೇಳಿ ಅವ್ರ ತಾಯಿ ಹೇಳ್ತಾರೆ. ಕೊಲೆಗಳು ಇಷ್ಟೊಂದು ಸುಲಭ ಆಗಿದಾವ, ಇದು ಸ್ಟಾಪ್ ಆಗಬೇಕು ಅಂತ ಹೇಳ್ತಾ ಈ ಸ್ಟೋರಿ ನಿಮಗೆ.
ಮಗಳು ಎಂಟು ದಿವಸ ಸೂಟಿ ಬಂದಿದ್ದಳ್ರಿ. ಧಾರವಾಡಕ್ಕೆ ಹೋಗಿನಂತ ಇವರು ಕೋರ್ಟಿಂದ ಐತೆ ಅಂತ ಹೇಳಿ ಹೋಗಿದ್ರಿ. ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗಿದ್ರ, ಮೂರು ಗಂಟೆಗೆ ಅಂದ್ರೆ ಮನೆಗೆ ಬಂದಾರ್ರಿ ಇವ್ರು. ನಾವು ಮೂರು ಗಂಟೆಕನ್ನ ಧಾರವಾಡಕ್ಕೆ ಹೋಗೇವ್ರಿ. ಧಾರವಾಡಕ್ಕೆ ಬಂದು ಹೊಳ್ಳಿ ಆರೂವರೆ ಬಸ್ಸಿಗೆ ಅಂದ್ರೆ ಹೋಗೇವ್ರಿ ಮನೆಗೆ. ಒಳಗೆ ಇನ್ನ ನಾವು ಚೀಲ ಇಟ್ಟೇ ಇಲ್ರಿ. ಆ ಇಬ್ರು ಬೈಕ್ ತೊಗೊಂಡು ಬಂದವ್ರನ್ನ ಅಂದ್ರೆ ಅವ್ರ ಮುಂದನ ತರ್ಬಿರ್ರಿ ಬೈಕ್ ತರ್ಬಿ ಇಷ್ಟಿಷ್ಟುದ್ದ ಜ ಇದು ಇದ್ದು ರೀ ಜಂಬೈದಂಗೆ ಹಾಕಿ ಅವ್ರಿಗೆ ಏಳೆಂಟು ಸಲ ಹಾಕಿರಿ. ಅವ್ರು ತೆಳಗ್ ಬಿದ್ರನು ಬಿಡ್ಲಿಲ್ರಿ, ಹಾಕಿರ್ರಿ. ಇದನ್ನ ಇವ ನಮ್ಮ ಹುಡುಗ ಅವ್ನು ದೂಸಿದ್ರಿ ಒಬ್ಬವನ್ನ. ಹೊಳ್ಳಿ ಇವ್ ಬೆನ್ ಹತ್ತಿದ್ರಿ ಅವ್ರು. ಇದ ಅಡಿಕೊಂಡ್ ನಮ್ಮ ಹುಡುಗ ರೀ. ನಾ ಹುಡುಗಗೆ ಯಾಕೆ ಮಾಡ್ಬೇಕು ಇವ್ರು? ಅವ್ರಿಗಾರ ಏನು ಅಂಥದ್ದು ಮಾಡಿರ್ಬೋ ಮಾಡ್ಯಾರ್ರಿ ಇವ್ರು.
ಅವ್ರ ಚಾಕು ಇರ್ಲಿಕ್ಕೆ
ಅಲ್ಲ, ಈಗ ಪ್ರವೀಣನ್ ಕೊಲೆ ಮಾಡಿದ್ದಕ್ಕನ ಈಗ ಮಾಡ್ಯಾರ.
ಇವ್ ನಮ್ಮ ಮನೆಯವ್ರದ್ದು ಏನು ಇಲ್ರಿ ಅದ್ರೊಳಗ.
ಅಲ್ಲಲ್ಲ, ಅದ್ರ ಸಂಬಂಧ ಮಾಡ್ಯಾರ ಅಂತ.
ಅವ್ರ ರೀ, ಅವ್ರ ತಮ್ಮ ಅವ್ರ ತಮ್ಮ ಅವ್ರದ್ದು ಅವ್ರ ಮಾರಿ ಮುಖ ಸದಕ್ ನೋಡಿಲ್ರಿ ನಾ. ಅವ್ರ ತಮ್ಮ ಎಂತಾವ ಅದಾನೋ ಅಂತೇಳಿ ನಮ್ಮ ಊರಾಗ ಅದಾನಂತವ ಅವ್ರನ್ನ ನೋಡೇ ಇರ್ಲಿಲ್ರಿ ನಾವು.
ಈಗ
ಅವ್ ಇನ್ನೊಬ್ಬ ಹಿಂಬಾಲಿದ್ದ ಅವ್ನ ಅಷ್ಟ ನೋಡಿದ್ದೆ ನಾನು.
ಚಾಕು ಹಾಕಕ್ ಬಂದಿದ್ರಲ್ಲ, ಅವ್ರು ಪ್ರವೀಣ್ ಅವರ ತಮ್ಮ ಬಂದಿದ್ರು.
ಅವ್ರ ತಮ್ಮ ಅವ್ರ ತಮ್ಮ.
ನಿಮ್ಮ ಮನೆಗೆ?
ಯಾರು?
ಏನ್ರಿ?
ಅವನ ಹೆಸರು?
ದೀಪಕ್ ಕಂಬಾರ ಅಂತ. ಅವ ಇನ್ನೊಬ್ಬವ ನಾಗಪ್ಪ ಗಾನ್ಗೇರ್ ಅಂತ.
ಹಾಂ, ಇಬ್ರು ಸೇರಿ ಹಾಕಿದಾರ.
ಹಾಂ, ನಮ್ಮ ಮನೆಯವ್ರಿಗೆ ನಾವೆಲ್ಲ ಹೇಳ್ತೇನೆ ನಿಂದು ಅಂತ ಹೇಳಿ ಕ್ಯಾಸ ಕೋರ್ಟ್ನ್ಯಾಗ ನಾ ಹೇಳಿ ನಿಮ್ದು ರಾಜಿ ಮಾಡಿಸ್ತೇನೆ, ನನಗೆ ರೊಕ್ಕ ಕೊಡು, ಹದಿನೈದು ಲಕ್ಷ ಕೊಡು, ಇಪ್ಪತ್ತು ಲಕ್ಷ ಕೊಡು ಅಂತೇಳಿ ಕೇಳಾಕತ್ತಿದ್ನಂತ್ರಿ ಅವ ನಾಗಪ್ಪ ಗಾಣಿಗೇರ. ನಾವ ಇವ್ರು ನಾವು ರೊಕ್ಕ ಕೊಡೋದಲ್ಪ, ನನ್ನ ಅಂತೇಳಿ ರೊಕ್ಕ ಇಲ್ಲ ಅಂದಿದ್ದಕ್ಕೆ ಈಗ ಹಿಂಗೆ ಸೇಡ್ ಮಾಡ್ಕೊಂಡಾರ್ರಿ ಅವ್ರು.
ಹ್ಞೂ.
ನಂದೇನು ತಪ್ಪ ಇಲ್ಲ, ನಾ ಎದಕ್ಕೆ ರೊಕ್ಕ
ಅಲ್ಲ, ಮಗನ ಮುಂದೆ
ನಂದು ತಪ್ಪಿಲ್ಲ, ನಂದು ಈಗ ಇದ್ದವ್ರು ಅಲ್ಲಿ ಒಳಗದಾರ ಜೈಲ್ನ್ಯಾಗ, ನಂದು ತಪ್ಪಿಲ್ಲ, ನಾ ಯಾಕೆ ರೊಕ್ಕ ಕೊಡ್ಬೇಕು ನಿನಗೆ, ನಂದು ಏನಾಕೈತೆ ಆಗಲಿ ಕೋರ್ಟ್ನೊಳಗೆ ಕೇಸು ಮುಗಿಲಿ ಅದು
ಕೊಡ್ತೀನಿ?
ಅಲ್ಲಿ ಮಗನ ಮುಂದೆನೇ ತಂದಿನ ಚಾಕು ಹಾಕಿ ಕೊಲ್ತಾರಂದ್ರೆ ಮಗ ಹೆಂಗೆ
ಕೋರ್ಟ್.
ನೀ
ತಡ್ಕೊಂಡಿರ್ತ ಆ ಟೈಮ್ನಾಗ, ಆ ಸಿಚುವೇಶನ್?
ಏನ್ರಿ ದೇವ್ರನ್ನ ಇದನ್ನ ಮಾಡ್ಯಾರ್ರಿ, ಶಕ್ತಿ ಕೊಟ್ಟಾರ್ರಿ ಅವ್ರು.
ಹ್ಞೂ. ಬಟ್ ಮಗನ ಮೇಲೂ ಅಟ್ಯಾಕ್
ಹಾಂ,
ಬಟ್
ಮಾಡಿದ್ರೇನ್ರಿ?
ಅವ್ರಿಗೆ ನಂಬದ ಇಟ್ಟು ಅವ್ರಿಗೂ ಬರಲಿ ಅಂತ ಅದಂತೇನ್ರಿ ನಾ.
ಅಲ್ಲ, ಮಗನ ಮೇಲೂ ಅಟ್ಯಾಕ್ ಮಾಡಿದ್ರೇನ್ರಿ ಅವ್ರು ಹೊಡ್ಯಾಕ?
ಈ ನಮ್ಮ ಮಗನ ಮೇಲನ ಮಾಡ್ಯಾರ್ರಿ.
ನಾ ಓಡಿ ಹೋಗ್ಲಿ.
ಇವ ದುಗ್ಸಿದ್ರಿ ಅವನ ಒಬ್ಬ ಅವನ ಅದ್ರಾಗ, ಅವ ತೆಳಗ್ ಬಿದ್ದ, ಹೊಳ್ಳಿ ಎದ್ದ ಕ್ಯಾಸ್ ಇವಂಗ್ ಬೆನ್ನ ಹತ್ಯಾರ್ರಿ ಅವ್ರು.
ಹ್ಞೂ. ಈಗ ಸಿಕ್ಕಿದ್ರೆ ಇವಂಗೂ ಇವಂಗೂ
ಇವ್ ಹೋಗಿ ಅಡಿಕೊಂಡಾನ್ರಿ, ಇವ್
ಹಾಂ ಹಾಂ,
ಹಾಕಾರ ನಾವು ಸಿಕ್ಕಿದ್ರೆ.
ಹಾನ್ ರೀ, ಇವ್ ಅಡಿಕೊಂಡಾನ, ಅವ್ರಿಗೆ ಸಿಗ್ಲೇ ಇಲ್ಲ.
ನಾನು ಹಾಕಿದ್ದೆ ಅವತ್ತು
ಎರಡು ರೌಂಡ್ ಹಾಕಿ ಅಲ್ಲೇ ಬೈಕ್ ರೌಂಡ್ ಹಾಕಿ ಹೋಗ್ಯಾರ್ರಿ ಅವ್ರು, ಇವ್ ಸಿಗ್ಲಿಕ್ಕೆ.
ಈಗ ಎಷ್ಟು ಸಲ ಪಂಚಾಯತಿ ಮೆಂಬರ್ ಆಗಿದ್ರಿ ಅವ್ರು ನಿಮ್ಮ ಮನೆಯವರು?
ನಮ್ಮ ಮನೆಯವರು ಈಗ ಮೊದಲೇ ಫಸ್ಟ್ ಸಲ ನಾನು ಒಂದು ಐದು ವರ್ಷ ಮೆಂಬರ್ ಆಗಿದ್ರಿ, ಆಮೇಲೆ ಐದು ವರ್ಷ ಚೇರ್ಮನ್ ಆದ್ರಿ. ಈಗ ಮತ್ತೆ ಹೊಳ್ಳಿ ಜಸ್ಟ್ ಮೆಂಬರ್ ಅದಾರ್ರಿ, ಮೆಂಬರ್ ಅದಾರ.
ಹ್ಞೂ, ಮೆಂಬರ್ ಇದ್ರಿ.
ಹ್ಞೂ ಅದಾರ
ಹ್ಞೂ.
ಈಗ ಏನಾಗ್ಬೇಕ್ರಿ ಅಕ್ಕಾರಿಗೆ?
ಇದ್ರಿ.
ನೀವು ಅವ್ರನ್ನೇನು ಪೊಲೀಸರಿಗೆ ಅವರು ಹುಡ್ಕಾಕತ್ತಾರ, ಅರೆಸ್ಟ್ ಆಗ್ಬೇಕು, ಶಿಕ್ಷೆ ಆಗ್ಬೇಕು.
ಯಾರು ಆಗ್ಲ್ರಿ ಸರ್ ಅವ್ರಿಗೆ.
ನಿಮ್ಮದು ನಿಮ್ಮ ಬೇಡಿಕೆ ಏನೈತಿ? ಹಾಂ.
ಆಗ ಇನ್ನು ಅವರು ಈಗ ನಮ್ಮ ಮನೆಯವರು ಭಾಳ ಸ್ಟ್ರಿಕ್ ಇದ್ರು ಊರಾಗದು ಎಲ್ಲ ಸ್ವಲ್ಪ ಹೆಸ್ರು ಗಳಿಸ್ಕೊಂಡಿದ್ರು.
ಹ್ಞೂ ಹ್ಞೂ ಹ್ಞೂ
ಇನ್ನು ತಾವ ಮೆರ್ಯಾವ್ರ ಅವ್ರು, ರೌಡಿಗಳು ಅಂತ ಹೆಸ್ರು ಮಾಡ್ಕೊಂಡು ಪಟ್ಟಕ ಮಾಡ್ಕೊಂಡು ಮೆರ್ಯಾವ್ರ ಅವ್ರು. ಹಾಂ, ಅವ್ರಿಗೂ ಆಗ್ಲಿ, ಅವಂಗ ಭಾಡ್ಯಾಗ ಮದಿವಿಲ್ಲ ಮುಂಜಿಲ್ಲ ಅವ್ನ ನಾಗಪ್ಪ ಗಾಣಿಗೇರ ಅವಾಗ
ಮಾಡ ಅವ್ರು ಯಾರು?
ಹ್ಞೂ.
ಅವ ಹಂಗೆ ಅವ ಹೋಗ್ಲಿ ನೋಡ್ರಿ, ಅವನು ಹಾದಿ ಹೆನ ಆಗೇನ ಹೋಗ್ಲಿ ಅವ್ನಿಗೆ.
ನಿಮ್ಮ
ಹ್ಞೂ,
ನಿಮ್ಮ ಹೆಸರು?
ಹೆಸರು?
ನಂದು ರೇಖಾ.
ಇನ್ನೊಬ್ರು ಯಾರು ಮಾತಾಡ್ತೀರಾ?
ಸರ್. ಈಗ ಬಂದವ್ರೆ ನಾವು ಒಳಗಿದ್ವಿ, ಒಳಗೆ ಬಂದ್ವಿ ಸರ್. ಹೊರಗೆ ಕುಂತಿದ್ರೆ ಒಬ್ರು ಅಜ್ಜಾನ್ ಕೂಡೆ ಅವು ಹೋಗಿ ಬಂದವ್ರು ಬಂದವ್ರ ಮುಂದೆ ತರ್ಬಿಸಿರಿ ಸರ್. ಗಾಡಿ ಮುಂದೆ ತರ್ಬಿಸಿ ಬಂದವರು ಚಾಕು ಹಾಕಿರಿ. ಅವ್ರು ಏನು ಈ ಮೂಮೆಂಟ್ ಮಾಡೋಕೆ ಆಗ್ಲಿಲ್ಲ ಸರ್. ಮೂಮೆಂಟ್ ಮಾಡೋಕ್ಕಾಗಲಿಲ್ಲ. ಪಾಪ ಕೆಳಗೆ ಕೆಡವಿ ಮತ್ತೆ ಏಳೆಂಟು ಸತ ಹಾಕಿರಿ ಸರ್. ಏಳೆಂಟು ಸತ ಹಾಕಿದ್ರೆ ನಾನು ಬಿಡ್ಸಾಕೆ ಹೋದೆ ಒಬ್ರಿಗೆ. ಅವ್ರಿಗೆ ದುಗ್ಸಿದೆ, ಅವ್ರು ಬಿದ್ದರೆ ನನ್ನ ದೋಸ್ತಿ ನಿಮ್ಮ ಅವ್ನು ಅಂತೇಳಿ ನನಗೆ ಬೆನ್ನು ಹತ್ತಿದ ಸರ್. ಗಾಡಿ ತೊಗೊಂಡ್ ಬೆನ್ನು ಹತ್ತಿದ, ಎರಡು ರೌಂಡ್ ಹಾಕಿದ ಸರ್. ನಾ ಅಲ್ಲೇ ಅಡಿಕೊಂಡಿದ್ದೆ ಕಾಣ್ಲಂಗೆ ಸರ್. ಅದು ಕಂಟ್ಯಾಗ ಮಕ್ಕೊಂಡಿದ್ದೆ, ಕಾಣ್ಲಂಗೆ ಅಡಿಕೊಂಡಿದ್ದೆ, ಅಂದರೂ ಸಿಗಲಿಲ್ಲ ಸರ್. ಹೋದ್ರು ಅವ್ರು. ನಾ ಆಮ್ಯಾಗ ಓಡಿ ಬಂದೆ ಸರ್. ಓಡಿ ಬಂದು ಕಾರ್ ಗಾಡಿ ತೊಗೊಂಡು ಇಲ್ಲೇ ದವಾಖಾನಿಗೆ ಕರ್ಕೊಂಬಂದೆ.
ಅವ್ರು ಯಾರ್ಯಾರು ಅಂತ
ನಮ್ಮ ಊರವ್ರ ಸರ್. ಒಬ್ಬನ ಹೆಸರು ದೀಪಕ್ ಕಮ್ಮಾರ, ಇನ್ನೊಬ್ಬನ ಹೆಸರು ನಾಗರಾಜ್ ಗಾನ್ಗೇರ್.
ನೀವು ಕ್ಲಿಯರ್ ನೋಡಿರಿ ಅವ್ರನ್ನ?
ಕ್ಲಿಯರ್, ಪಕ್ಕಾ ಕ್ಲಿಯರ್ ಕಟ್.
ಏನು ಮಖಕ್ಕೆ ಮಾಸ್ಕ್ ಹಾಕೊಂಡಿದ್ರು?
ಏನು ಹಾಕೊಂಡಿರ್ಕಿಲ್ಲ ಸರ್. ಇಲ್ಲೇ ಬ್ಯಾಗ್ ಒಂದು ಹಾಕೊಂಬಂದಿದ್ದ ಅವ್ರ ದೀಪಕ್ ಕಂಬಾರ ಬ್ಯಾಗ್ ಒಂದು ಹಾಕೊಂಬಂದಿದ್ದ. ಇಬ್ಬರ ಕೈಯಾಗು ಏನಿಲ್ಲ ಅಂದ್ರು ಒಂದು ಇಷ್ಟು ಮಾ ಅರ್ಧ ಮಾರೇ ಚಾಕು ಇದ್ದು ಸರ್ ಅವು.
ಅಲ್ಲಿ ಏನು ಹಳೆ ಏನು ದ್ವೇಷ ಐತೆ?
ಹಾಂ ಸರ್, ಅಂದ್ರೆ ಅವ್ರ ಅವ್ರ ಅಣ್ಣ ಅಂದೆ, ದೀಪಕ್ಗಳು ಅಣ್ಣ ಅಂದೆ, ಅವ್ರ ಹಳೆ ಕೇಸ್ ಒಳಗಿಂದ ಇವ್ರು ಮಾಡ್ಸ್ಯಾರಂತ ಇವ್ರ ಮ್ಯಾಗ ಹಾಕಿದ್ರು ಸರ್ ಅವ್ರು.
ಅವ್ರ ಜಾತ್ರೆ.
ಹಾಂ, ಅದು ಹಳೆ ಕೇಸ್ ಇವ್ರ ಮ್ಯಾಗ ಬಂದಿತ್ತು. ಅದನ್ನ ಇವ್ರು ಸೇಡ್ ಇಟ್ಕೊಂಡು ಮಾಡೇ ಬಿಟ್ರು ಸರ್.
ನೀವು ಎಫ್ I
ಜಾಮೀನು ಮೇಲೆ ಬಂದಿದ್ರಿ.
ಹಾಂ.
ನೀವು ಬಿಡ್ಸಾಕ್ ಹೋಗಿದ್ರ ನಾನು?
ಹಾಂ, ನಾನು ಬಿಡ್ಸಾಕ್ ಹೋಗಿದ್ದೆ. ನನಗೆ ನಾ ನಾ ಬಿಡ್ಸಿದೆ ಒಬ್ಬವಂಗ. ಅವ ಇನ್ನೊಬ್ಬ ಆಟೋಟಿಗೆ ಹಾಕಾಕತ್ತಿದ್ದ. ನಾ ಇನ್ನೊಬ್ಬ ಬಿಡ್ಸಿದೆ. ನನಗೆ ನಿಮಗೆ ನಿಮ್ಮ ಅವನ್ ಅಂತೇಳಿ ಅಂದವನ ನನಗೂ ಹಾಕಾಕ್ ಬಂದಿದ್ದ. ನಾ ನಾ ಓಡಿ ಬಂದ್ ಕಾಸೆ ಇಲ್ಲಿ ಒಬ್ರು ಹಿತ್ತಲಾಗ ಬಿದ್ದಿದ್ದೆ. ನಾ ಅಡಿಕೊಂಡ್ ಕುಂತಿದ್ದೆ.
ಹ್ಞೂ.
ಅವ್ರು ಮತ್ತೆ ಗಾಡಿ ತೊಗೊಂಡು ಅಲ್ಲೇ ಅಡ್ಡಾಡಿರ, ಅಲ್ಲೇ ಅಡ್ಡಾಡಿರ. ನಾ ಅಂದರೂ ಅಲ್ಲೇ ಮಕ್ಕೊಂದವ್ರು ಹೋಗೋ ಮಟ್ಟ ಓದಿಂದ ಎದ್ದು ಓಡಿ ಬಂದೆ ನಾನು.
ಸಿಕ್ಕಿದ್ರೆ ನಿಮಗೂ
ಸಿಕ್ಕಿದ್ರೆ ನಿನಗೂ.
ಸಿಕ್ಕಿದ್ರೆ ನಾ ನಾನು ಇವತ್ತು ಹೊಕ್ಕಿದ್ದೆ. ನಾ ಇವತ್ತು ನಾ ಒಬ್ಬರು ಕೂಡ ಹೊಕ್ಕಿದ್ದೆ ನಾ ಇವತ್ತು.
ಅಲ್ಲ, ಮೊದಲು ಈಗ ನಿಮ್ಮ ಅಪ್ಪರ ಜಾಮೀನು ಮೇಲೆ ಬಂದ್ಮೇಲೆ ಏನಾದ್ರು ಹಿಂಗೆ ಜಗಳ ಏನು ಮಾಡಿದ್ರೇನು?
ಏನಿಲ್ಲ ಅಣ್ಣ,
ಅದಕ್ಕೆ ಹಿಂಗೆ ಮಾಡ್ತಾರಂತ ಕಲ್ಪನೆ ಇದ್ದಿರ್ಕಿಲ್ಲ ನಿಮ್ಗೆ.
ಏನಿದ್ದಿರ್ಕಿಲ್ಲ ಅಣ್ಣ.
ಹಾಂ.
ಇವ್ರು ಆರಾಮ್ ಅಡ್ಡಾಡೋರಲ್ಲ ಅಣ್ಣ. ಭಾಳ ಎಷ್ಟು ಒಂದು ಒಂದು ವರ್ಷ ಮ್ಯಾಗ ಆತನ ಬಂದ್ ಇವ್ರು.
ಹ್ಞೂ. ಹ್ಞೂ.
ಅವ್ರು ಅವ ನಾಗ್ಯಾ ನನಗೆ ಒಂದು ಹದಿನೈದು ಲಕ್ಷ ರೂಪಾಯಿ ಕೊಡಿ, ನಾ ನಿಂಗೆ ನಿಂದು ಸಾಕ್ಷಿ ಹೇಳ್ತೇನೆ ನಿಂದು ಅಂತ ಹೇಳಿ ಹೇಳಿದ್ದಾನ.
ಹ್ಞೂ.
ನಂದು ತಪ್ಪ ಇಲ್ಲ, ನಾ ಯಾವ್ದಕ್ಕೆ ರೊಕ್ಕ ಕೊಟ್ಟೆ ಹಂಗೆ ಮಾಡಲಿ ಅಂತ ಹೇಳಿದ್ರಣ್ಣ ಅವ್ರು. ಅದನ್ನ ಇಟ್ಕೊಂಡು ಹಿಂಗೆ ಬಂದಾರ ನೋಡು.
ನಿಮ್ಮ ಅಪ್ಪ.